ಹರೇ ಕೃಷ್ಣ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಗುರುವಾರದ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಂಠಿಯವರು ತುಂಬಾ ಟೆನ್ಷನಲ್ಲಿರ್ತಾರೆ. ಅವ್ರಿಗೆ ನಾನು ಅಂದ್ಕೊಂಡಿದ್ದ ಕೆಲಸ ಮಾಡೋಕ್ಕಾಗಲಿಲ್ವಲ್ಲ ಅನ್ನೋ ಕೋಪಕ್ಕೆ ಆ ಫ್ರಸ್ಟ್ರೇಷನ್ನು ತಡ್ಕೊಳಕ್ಕಾಗ್ದಿರಾ ತನ್ನ ಕೈಯನ್ನು ಮುಷ್ಟಿ ಹಿಡಿದು ಮರಕ್ಕೆ ಗುದ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಆಗ ಹುಡುಗರು, ಅಣ್ಣ ಯಾಕಣ್ಣ ಹೀಗೆಲ್ಲ ಆಡ್ತಿದ್ಯಾ, ನಿನಗೆ ಸ್ವಲ್ಪನಾದರೂ ತಾಳ್ಮೆ ತಗೋಣ ಅಂತ ಹೇಳ್ತಾರೆ. ಯಾವುದೋ ತಾಳ್ಮೆ, ಆ ಪುಟ್ಟಕ್ಕ ಬರದೇ ಹೋಗಿದ್ದಿದ್ರೆ ಇವತ್ತು ನಮ್ಮವ್ರನ್ನ ಸಾಯಿಸಿದವ್ರನ್ನ ಅವ್ರು ಅವರಿರೋ ಜಾಗಕ್ಕೆ ಕಳಿಸ್ತಾ ಇದ್ದೆ, ಆ ಪುಟ್ಟಕ್ಕನಿಂದ ಎಲ್ಲ ಹಾಳಾಗೋಯ್ತು ಅಂತ ಹೇಳ್ತಾರೆ. ಅಣ್ಣ, ಪುಟ್ಟಕ್ಕ ಮಾಡಿದ್ದು ಒಳ್ಳೆಯದೇ ಇದೆ ಅಣ್ಣ, ಅವರು ಏನಕ್ಕೆ ಆ ಥರ ಮಾಡಿದ್ರು ಅಂತ ಸ್ವಲ್ಪ ಯೋಚನೆ ಮಾಡೋಣ, ನೀನು ಈ ಥರ ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ, ನಮಗತಿ ಏನಾಗಬೇಕು ಅಂತ ಹೇಳಿದಾಗ, ಯಾವುದೋ ಒಳ್ಳೆಯದು, ನನ್ನ ನಮ್ಮವ್ರನ್ನ ಸಾಯಿಸಿದ್ದು ಒಳ್ಳೇದಾ, ನಾನು ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡಬೇಕು ಅಂತಿರೋದು ಒಳ್ಳೇದಾ, ಬಿಡ್ರೋ ನಾನು ಅಂತ ಅಂದ್ಬಿಟ್ಟು ಇನ್ನು ಮತ್ತೆ ಜೋರಾಗಿ ಗುದ್ಕೊಳ್ಳೋಕೆ ಶುರು ಮಾಡ್ತಾರೆ. ಆಗ ಹುಡುಗರು, ಬೇಡಣ್ಣ, ನಿನ್ನ ನಿನ್ನನ್ನು ಈ ಸ್ಥಿತಿನಲ್ಲಿ ನಮಗೆ ನೋಡೋಕ್ಕಾಗ್ತಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಇಬ್ಬರು ಇಟ್ ಇಟ್ಕೋತಾರೆ. ಅಷ್ಟರಲ್ಲಿ ಸ್ನೇಹ ಬಂದು, ಸಾಹೇಬ್ರೆ ನೀವು ಕುಡಿತಾ ಇದ್ದೀರಾ, ನೀವು ಅವತ್ತು ನನಗೆ ಮಾತು ಕೊಟ್ಟಿದ್ರಿ ಇನ್ಮೇಲಿಂದ ಕುಡಿಯಲ್ಲ ಅಂತ ಅಂತ ಹೇಳ್ತಾರೆ. ಇದನ್ನು ಕೇಳಿ, ಯಾವಳೆ ನೀನು, ನಾನೇನಕ್ಕೆ ನಿನಗೆ ಮಾತು ಕೊಡಬೇಕು, ಯಾವಾಗೇ ಕೊಟ್ಟಿದ್ದೆ ಮಾತು, ನಿಜ ಹೇಳಬೇಕು ಅಂದರೆ ನಿನ್ನಿಂದಾನೇ ನನ್ನ ನಮ್ಮವರು ನನ್ನನ್ನು ಬಿಟ್ಟೋಗಿದ್ದು, ನೀನು ಅವತ್ತು ನನ್ನನ್ನು ತಡಿದೇ ಹೋಗಿದ್ದಿದ್ರೆ ನಮ್ಮವರು ಇವತ್ತು ನನ್ನ ಜೊತೆ ಇರ್ತಿದ್ರು. ಸುಮ್ಮನೆ ನನಗೆ ಕೋಪ ಬರೆಸ್ಬೇಡ, ನನ್ನ ಕೋಪ ಬಂದರೆ ಏನು ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡು ಅಂತ ಬೈತಾರೆ. ಇದನ್ನು ಕೇಳಿ ಸ್ನೇಹ ವಾಪಸ್ ಆಗ್ತಾರೆ. ಹುಡುಗರು ಏನೂ ಅರ್ಥ ಆಗ್ದಿರಾ ಕಂಠಿಯವ್ರನ್ನ ನೋಡ್ಕೊಂಡು ನಿಂತು ನಿಂತ್ಕೊಳ್ತಾರೆ. ಸ್ನೇಹ ಹತ್ಕೊಂಡು ಮನೆ ಕಡೆ ಹೊರಟ್ಬಿಡ್ತಾರೆ. ಆಗ ಅವ್ರಿಗೆ ದೇವಸ್ಥಾನ ಸಿಗುತ್ತೆ. ದೇವ್ರ ಹತ್ರ ಕೂತ್ಕೊಂಡು, ಏನಮ್ಮ ತಾಯಿ, ನಿನ್ನ ಲೆಕ್ಕಾಚಾರನೇ ಅರ್ಥ ಆಗ್ತಿಲ್ವಲ್ಲ ನನಗೆ, ನನ್ನಂಥವಳನ್ನ ಉಳಿಸಿ ಯಾರನ್ನು ಬದುಕಿಸ್ಬೇಕಾಗಿತ್ತೋ ಅವ್ರನ್ನ ನಿನ್ನ ಹತ್ರ ಕರ್ಕೊಂಬಿಟ್ಟಿಯಲ್ವಾ, ನನ್ನಂಥವಳನ್ನ ಕರ್ಕೊಂಡಿದ್ದಿದ್ರೆ ತುಂಬಾ ಚೆನ್ನಾಗಿ ಚೆನ್ನಾಗಿರ್ತಿತ್ತು, ಆದರೆ ಸ್ನೇಹಕ್ಕನ್ನ ಯಾಕೆ ನೀನು ಕರ್ಕೊಂಡೆ, ಅವರೊಬ್ಬರು ಬದುಕಿದಿದ್ರೆ ಇಲ್ಲಿ ಎಲ್ಲರೂ ಸಂತೋಷವಾಗಿರ್ತಾಯಿದ್ರು, ಇವಾಗ ಕಂಠಿ ಸಾಹೇಬ್ರನ್ನ ಸಂಭಾಳಿಸೋದು ಹೇಗೆ, ನನ್ನಿಂದ ಆಗಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಸ್ನೇಹ ಹೇಳಿದ ಮಾತು ನೆನಪಾಗಿ, ಇಲ್ಲ ನಾನು ಒಂದು ಒಂದ್ಸಲಿ ಹೇಳಿದ್ರೆ ಏನಾಯಿತು, ಪದೇ ಪದೇ ಹೇಳ್ತಾ ಇರ್ತೀನಿ, ಕಂಠಿ ಸಾಹೇಬರು ತಿದ್ಕೊಳ್ಳೋವರೆಗೂ ನಾನು ಹೇಳ್ತಾನೆ ಇರ್ತೀನಿ, ಒಂದಲ್ಲ ಒಂದಿನ ಅವ್ರಿಗೆ ನನ್ನ ಕನ್ಸರ್ನ್ ಅರ್ಥ ಆಗುತ್ತೆ ಅಂತ ಅಂದ್ಬಿಟ್ಟು ದೈವ್ ಕೈ ಮುಗಿದು ಅಲ್ಲಿಂದ ಹೊರಟ್ಬಿಡ್ತಾರೆ. ಕಂಠಿ ಜಮೀನಲ್ಲಿ ಕುಡಿತಾ ಕೂತಿರ್ತಾರೆ. ಆಗ ಮೇಷ್ಟ್ರು ಬರ್ತಾರೆ. ನಿಧಾನವಾಗಿ ಬರ್ತಿರೋದ್ರಿಂದ ನೋಡಿ, ಯಾಕೆ ಮೇಷ್ಟ್ರೆ ಇಷ್ಟೊಂದು ನಿಧಾನವಾಗಿ ಬರ್ತಿದ್ದೀರಾ, ಇದು ನಿಮ್ಮದೇ ಜಮೀನು, ನೀವು ರಾಜಾರೋಷವಾಗಿ ಬನ್ನಿ ಅಂತ ಹೇಳಿದಾಗ, ನಂದು ಹೆಂಗಪ್ಪ ಆಗುತ್ತೆ ಈ ಜಮೀನ, ನಾನು ಆಲ್ರೆಡಿ ಇದನ್ನು ಮಾರಿ ಆಗಿದೆ ಅಂತ ಹೇಳಿದಾಗ, ಹೌದಾ ಮೇಷ್ಟ್ರೆ, ನಮ್ಮವರು ಹೇಳಿದರು ನಿಮ್ಮ ನಿಮ್ಮಿಂದ ಬಲವಂತವಾಗಿ ಜಮೀನನ್ನು ಕಿತ್ಕೊಂಡಿದ್ದಾರೆ ಅಂತ, ಏಯ್ ಎಳ್ಕೊಂಬರ್ಲಾ ಅವನಿಗೆ ಅಂತ ಹೇಳ್ತಾರೆ. ಆಗ ಮುಂಗುಸಿ ಮತ್ತು ಮುಂಗುಸಿ ಒಬ್ಬರನ್ನ ಎಳ್ಕೊಂಬರ್ತಾರೆ. ಇವನೇ ತಾನೇ ನಿಮ್ಮ ಜಮೀನನ್ನ ಕಿತ್ಕೊಂಡಿದ್ದು ಅಂತಂದರೆ ಬಲವಂತದಿಂದ ಈಸ್ಕೊಂಡಿದ್ದು, ಈಗ ನೋಡಿ ಅವನೇ ನಿಮಗೆ ವಾಪಸ್ ಕೊಡ್ತಾನೆ. ಮೇಷ್ಟ್ರೆ, ಅದಕ್ಕಿಂತ ಮುಂಚೆ ನೀವು ಇವನು ಸ್ಕೂಲ್ಗೆ ಸ್ಕೂಲ್ ಮೆಟ್ಲು ಹತ್ತಿಲ್ಲ ಅನಿಸುತ್ತೆ, ಅದಕ್ಕೋಸ್ಕರ ಪಾಠ ಹೇಳ್ಕೊಡಿ. ಹೌದು ಮೇಷ್ಟ್ರೆ, ನಿಮ್ಮ ಚಪ್ಪಲಿ ತೊಗೊಂಡು ಇವನ್ನ ಚೆನ್ನಾಗಿ ಬಾರಿಸಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ಮೇಷ್ಟ್ರು ಏನೂ ಮಾತಾಡಲ್ಲ. ಆಗ ಕಂಠಿ, ತಪ್ಪಾಯಿತು ಮೇಷ್ಟ್ರೆ, ಬೆತ್ತ ತಗೊಳ್ಳಿ, ಬೆತ್ತ ತೊಗೊಂಡು ಬಾರಿಸಿ ಇವನಿಗೆ ಸರಿಯಾದ ಶಿಕ್ಷೆ ಕೊಡಿ ಅಂತ ಹೇಳಿದಾಗ ಮೇಷ್ಟ್ರು ಜೋರಾಗಿ ಹೊಡಿತಾರೆ. ಆಗ ತಪ್ಪಾಯಿತು ಮೇಷ್ಟ್ರೆ, ತಪ್ಪಾಯಿತು, ನಮ್ಮನ್ನು ಬಿಟ್ಬಿಡಿ, ಇನ್ಮೇಲಿಂದ ಇಂಥ ಕೆಲಸ ಮಾಡಲ್ಲ ನಾನು ಅಂತ ಅವ್ರು ಕೇಳ್ಕೊಳ್ತಾರೆ. ಏಯ್ ಪತ್ರ ಕೊಡು ಅವ್ರದ್ದು ಅಂತ ಹೇಳ್ತಾರೆ. ತಗೊಳ್ಳಿ ಮೇಷ್ಟ್ರೆ ನಿಮ್ಮ ಪತ್ರ, ಇನ್ಮೇಲಿಂದ ನಿಮ್ಮ ಜಮೀನು ನಿಮ್ಮದೇ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಮೇಷ್ಟ್ರದೇ ಅಲ್ಲ, ಯಾರ ಜಮೀನಿಗೂ ಕಣ್ಣು ಹಾಕಿದ್ರೂ ನಾನು ಮಾತ್ರ ನೀನು ಸುಮ್ಮನೆ ಬಿಡಲ್ಲ, ಇಲ್ಲಿಂದ ಕಳ್ಸ್ಕೊಳ್ತಾ ಇರು ಅಂತ ಹೇಳ್ತಾರೆ. ಆಗ ಮೇಷ್ಟ್ರೆ, ಈ ತುಂಬಾ ಉಪಕಾರ ಆಯ್ತಪ್ಪ ನಿನ್ನಿಂದ, ಎಲ್ಲಿ ಆ ದರೋಡೆಕೋರರ ಕೈಯಲ್ಲಿ ಸಿಕ್ಕಿ ಇದು ಫ್ಯಾಕ್ಟ್ರಿ ಆಗಿಬಿಡುತ್ತೋ ಅಂತ ನನಗೆ ತುಂಬಾ ಭಯ ಆಗಿತ್ತು. ಇದು ನಿಮ್ಮ ಜಮೀನು, ನೀವು ಬೆವರು ಸುರಿಸಿ ಇಲ್ಲಿ ಹಸಿರನ್ನ ನೆಟ್ಟಿದ್ದೀರಾ, ದಯವಿಟ್ಟು ಈ ಭೂಮಿನ ನೀವೇ ಇಟ್ಕೊಳ್ಳಿ ಅಂತ ಪತ್ರ ಅವ್ರಿಗೆ ಕೊಡ್ತಾರೆ. ಆಗ ಕಂಠಿ ಅವರು, ಇಲ್ಲ ಮೇಷ್ಟ್ರೆ, ಇನ್ಮೇಲಿಂದ ಈ ಕೈಗೆ ತುಂಬಾ ರಕ್ ರಕ್ತ ಹತ್ತೋದಿದೆ, ಈ ಭೂಮಿಲಿ ನನಗೆ ಇನ್ಮೇಲಿಂದ ವ್ಯವಸಾಯ ಮಾಡೋಕ್ಕಾಗಲ್ಲ, ಏ ಮುಂಗುಸಿ ರೈತರನ್ನ ಕರೆದು ಈ ಭೂಮಿನ ಅವ್ರಿಗೆ ಹಂಚ್ಬಿಡು ಅಂತ ಹೇಳ್ತಾರೆ. ಇದನ್ನು ಕೇಳಿ ಮೇಷ್ಟ್ರು ಬೇಜಾರಿಂದ, ಬೇಡಪ್ಪ ಕಂಠಿ, ಆಗಿದ್ದು ಆಗೋಗಿದೆ, ಇನ್ನೇನು ಮಾಡೋಕ್ಕಾಗಲ್ಲ, ನಿನ್ನ ಕೈಗೆ ರಕ್ತ ಅಂಟ್ಕೊಳ್ದೇ ಇರೋ ಥರ ನೋಡ್ಕೊಳ್ಳಪ್ಪ ಅಂತ ಹೇಳ್ತಾರೆ. ಇದನ್ನು ಕೇಳಿ ಕಂಠಿ ಅವರು ಸೈಲೆಂಟ್ ಆಗಿಬಿಡ್ತಾರೆ. ಸ್ನೇಹ ಮನ್ ಮನೆಗೆ ಹತ್ಕೊಂಡು ಬಂದಿದ್ದನ್ನು ನೋಡಿ ಸಹನಾ ಮತ್ತು ಸುಮಾ ಕೇಳ್ತಾರೆ, ಯಾಕೆ ಕಾಳ್ತಾ ಇದೆಯಾ, ಏನಾದರೂ ಬೇಜಾರಾಯ್ತಾ ಅಂತ. ಹಾಗೇನಿಲ್ಲ ಸುಮಾ, ನಾನಿಲ್ಲಿ ಇಲ್ಲಿರೋದು ಎಲ್ಲರಿಗೂ ಕಷ್ಟ ಆಗ್ತಿದೆಯಾ ಅಂತ ಕೇಳ್ತಾರೆ. ನಾವೆಲ್ಲ ಹೇಳಿದ್ವಿ ಹಾಗಂತ ಅಂತ ಹೇಳಿದಾಗ, ನೀವು ಹೇಳಿಲ್ಲ, ಮನೆಯವ್ರು ಯಾರೂ ನನ್ನ ಬಗ್ಗೆ ಆ ಥರ ಮಾತಾಡಿಲ್ಲ ಅಂತ ಹೇಳ್ತಾರೆ.
ನಾನು ಇಲ್ಲಿರೋದು ಕಂಠಿ ಸಾಹೇಬರಿಗೆ ತುಂಬಾ ಕಷ್ಟ.
ಮತ್ತೆ ಯಾಕೆ ಹೀಗೆ ಅಳ್ತಾ ಇದೆಯಾ ಅಂತ ಕೇಳಿದಾಗ ಆಗ್ತಿದೆ. ಲಾಸ್ಟ್ ಟೈಮ್ ನಾನು ಅವ್ರನ್ನ ಮೀಟ್ ಮಾಡಿದಾಗ ನನಗೆ ಮಾತು ಕೊಟ್ಟಿದ್ದರು, ನಾನು ಇನ್ಮೇಲಿಂದ ಕುಡಿಯಲ್ಲ ಅಂತ. ಆದರೆ ಇವಾಗ ಕೇಳಕ್ಕೆ ಹೋಗಿದ್ದಕ್ಕೆ ನನಗೆ ಚೆನ್ನಾಗಿ ಬೈದು ಕಳಿಸಿದ್ರು ಅಂತ ಹೇಳ್ತಾರೆ. ಇದನ್ನು ಕೇಳಿ ಸುಮಾ ಮತ್ತು ಸಹನಾ, ನೀನು ಕಂಠಿಯವ್ರನ್ನ ಮೀಟ್ ಮಾಡೋಕ್ಕೆ ಹೋಗಿದ್ಯಾ, ಯಾವಾಗ ಮೀಟ್ ಮಾಡಿದ್ದೆ ಅಂತ ಹೇಳ್ತಾರೆ. ಮೊನ್ನೆನೇ ಮೀಟ್ ಮಾಡಿದೆ ಅಂತ ಹೇಳಿದಾಗ ಇಬ್ರಿಗೂ ಶಾಕ್ ಆಗುತ್ತೆ. ಇವಳು ಏನು ಹೇಳ್ತಾ ಇದ್ದಾಳೆ ಅಂತ ಅರ್ಥ ಆಗಲ್ಲ. ಒಬ್ರನ್ನೊಬ್ರು ಮುಖ ನೋಡ್ಕೊಳ್ತಾರೆ. ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿ ತನಕ ನಮಸ್ಕಾರ ಫ್ರೆಂಡ್, ಮುಂದಿನ ವಿಡಿಯೋ.